ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ಕರ್ತವ್ಯ ನಿರ್ವಹಿಸಿ ಗೌರವಯುತವಾಗಿ ರಿಟೈರ್ಡ್ ಆದಂಥ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಹಾಗೂ ಕುಟುಂಬ ಪಿಂಚಣಿದಾರರಿಗೆ ಈ ದಿನ ಒಂದು ವಿಶೇಷವಾದ ಸುದ್ದಿಯೊಂದಿಗೆ ಹಾಜರಾಗಿದ್ದೇನೆ. 7th paycommission ಏನು ರೆಕಮೆಂಡೇಷನ್ ಮಾಡಿತ್ತು, ಆ ರೆಕಮೆಂಡೇಷನ್ನಿಗೆ ಸಂಬಂಧಪಟ್ಟಿರುವಂತಹ ಒಂದು ಮಾಹಿತಿ ಇದೆ. 7th paycommission ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ 10% addl pension ಕೊಡಬೇಕು ಅಂತ ಹೇಳಿ ಶಿಫಾರಸು ಮಾಡಿತ್ತು. ಇದುವರೆಗೆ ಆದೇಶ ಆಗಿರಲಿಲ್ಲ. ಇದರ ಬಗ್ಗೆ ಹಾಗೂ ಪಿಂಚಣಿ ಸೌಲಭ್ಯಗಳ ಬಗ್ಗೆ ಅಧಿಸೂಚನೆ ಹೊರಡಿಸೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಪ್ರತಿಯೊಬ್ಬರು ತಪ್ಪದೇ ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಂಗೆ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ Sarkari Noukarara Mitra YouTube channel. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂತಹ ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು 2 ವರ್ಷಗಳಿಂದ ನಿರೀಕ್ಷೆಯಿಂದ ಕಾಯ್ತಾ ಇದ್ದಾರೆ. 7ನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ಏನು 10% addl pension ಕೊಡಬೇಕು ಅಂತ ಹೇಳಿ ಶಿಫಾರಸ್ಸು ಮಾಡಿತ್ತು. ಆ ಶಿಫಾರಸ್ಸು ಯಾವಾಗ ಜಾರಿಯಾಗತ್ತೆ ಅನ್ನೋದ್ರ ಬಗ್ಗೆ ಕಾಯ್ತಾ ಇದ್ರು. ಅದ್ರ ಜೊತೆಯಲ್ಲಿ 7ನೇ ವೇತನ ಆಯೋಗದಲ್ಲಿ ಮತ್ತೊಂದು ಶಿಫಾರಸ್ಸಾಗಿತ್ತು. ರಾಜ್ಯದ ಎಲ್ಲ ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೊಡಬೇಕು, ಉಚಿತ ಚಿಕಿತ್ಸೆ ಕೊಡುವಂತಹ ಸೂರ್ಯಕಿರಣ ಯೋಜನೆಯ ಬಗ್ಗೆ ಕೂಡ ಪ್ರಸ್ತಾಪ ಆಗಿತ್ತು. ಈ ಸೂರ್ಯಕಿರಣ ಯೋಜನೆ ಶಿಫಾರಸು ಮಾಡಿದ್ದು, ಅದ್ರ ಬಗ್ಗೆನೂ ರಾಜ್ಯ ಸರ್ಕಾರ ಯಾವುದೇ ಮಾಹಿತಿಗಳನ್ನು ಇದುವರೆಗೂ ಬಿಟ್ಟುಕೊಟ್ಟಿಲ್ಲ. ಅದರ ಜೊತೆಯಲ್ಲಿ ನಿಜವಾಗ್ಲೂ ಅನ್ಯಾಯ ಆಗಿರೋದು ಯಾರಿಗೆ ಅಂದರೆ, ಆ್ಯಕ್ಚುಲಾಗಿ ನಮಗೆ 7ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಬೇಕಾಗಿರೋದು 1/7/2022ರಿಂದ. ಆದರೆ ಆ್ಯಕ್ಚುಲಾಗಿ ನಮಗೆ ಇಂಪ್ಲಿಮೆಂಟ್ ಆಗಿರೋದು 1/8/2024. 2 ವರ್ಷದ ಮಧ್ಯದಲ್ಲಿ ಯಾರ್ಯಾರು ರಿಟೈರ್ಡ್ ಆಗಿದ್ರಲ್ಲ ಅವರಿಗೆ 7ನೇ ವೇತನ ಆಯೋಗದ ಪ್ರಕಾರವೇ ಪಿಂಚಣಿ ಸೌಲಭ್ಯವನ್ನು ಕೊಡಬೇಕಿತ್ತು. ಸರ್ಕಾರದ ಆದೇಶ ಬಂದು ಕಾಲ್ಪನಿಕವಾಗಿ ಜಾರಿಯಾದಾಗ ಕೊಡಬೇಕಿತ್ತು. ಆದರೆ ಸರ್ಕಾರಗಳು ಅವರಿಗೆ 7ನೇ ವೇತನ ಆಯೋಗದ ಪ್ರಕಾರ ಕೊಡ್ದೇ 6ನೇ ವೇತನ ಆಯೋಗದ ಪ್ರಕಾರನೇ EL ಎನ್ಕ್ಯಾಶ್ಮೆಂಟು, ಕಮಿಟೇಷನ್ನು ಪ್ರತಿಯೊಂದನ್ನು ಕೊಡ್ತಾಯಿದ್ರು, DCRG ಪ್ರತಿಯೊಂದು. ಅದು ತಪ್ಪು. ಇಷ್ಟು ವರ್ಷ ಕೆಲಸ ಮಾಡಿದ್ದಾರೆ. 7th paycommission ಕಾಲ್ಪನಿಕ ಜಾರಿಯಾದಂಥ ಸಂದರ್ಭದಲ್ಲಿ ರಿಟೈರ್ಡ್ ಆದರೂ ಕೂಡ 7ನೇ ವೇತನ ಆಯೋಗದ ಪ್ರಕಾರ ಸೌಲಭ್ಯಗಳನ್ನು ಕೊಟ್ಟಿಲ್ಲ ಅಂದರೆ ಏನು? ಇದಕ್ಕೋಸ್ಕರ ಸರ್ಕಾರಿ ನೌಕರರು ಬಹಳ ಹೋರಾಟಗಳನ್ನು ಮಾಡ್ತಾಯಿದ್ರು. ನಿವೃತ್ತ ಸರ್ಕಾರಿ ನೌಕರರು ಈ ವಯಸ್ಸಿನಲ್ಲಿ ಪ್ರತಿ ಜಿಲ್ಲೆ ಜಿಲ್ಲೆಗಳಿಗೆ, ಹಳ್ಳಿ ಹಳ್ಳಿಗಳಿಗೆ ಹೋಗ್ಬಿಟ್ಟು ಸಮಾವೇಶಗಳನ್ನು ಮಾಡಿ ಎಲ್ಲ ನಿವೃತ್ತರನ್ನು ಒಂದು ಮಾಡ್ಕೊಂಡು ನಮಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನು ಕೊಡಬೇಕು ಅಂತ ಹೇಳಿ ಹೋರಾಟಗಳನ್ನು ಮಾಡ್ತಾಯಿದ್ರು. ಅದರಲ್ಲಿ ಇಂಪಾರ್ಟೆಂಟಾಗಿ 10% addl pension ಏನು ಈಗ 80 ಇಯರ್ಸ್ ನಂತರ ಇದೆ 20% addl pension. ಅದನ್ನು ರಾಜ್ಯ ಸರ್ಕಾರಿ ನೌಕರರಾಗಿ ರಿಟೈರ್ಡ್ ಆದಂಥ ನಿವೃತ್ತ ನೌಕರರಿಗೆ 70 ವರ್ಷದಿಂದ 80 ವರ್ಷದ ವಯೋಮಿತಿಯಲ್ಲಿ ಯಾರ್ಯಾರಿದ್ದಾರಲ್ಲ ಅವರೆಲ್ಲರಿಗೂ 10% addl pension ಕೊಡಬೇಕು ಅಂತ ಹೇಳಿ ಅದು ರೆಕಮೆಂಡೇಷನ್ನು ಕೂಡ ಆಗಿತ್ತು. ಈಗಾಗಲೇ 7th pay commission implement ಆಗಿ 1/8/2024ರಿಂದ ಇಂಪ್ಲಿಮೆಂಟ್ ಆಗಿದೆ. ಇಂಪ್ಲಿಮೆಂಟ್ ಆಗಿ ಆಲ್ಮೋಸ್ಟ್ ಆಲ್ 1 ವರ್ಷ 4 ತಿಂಗಳಾದರೂ ಕೂಡ 10% ಅಡಿಷ್ನಲ್ ಪೆನ್ಷನನ್ನು ಅಧಿಸೂಚನೆ ಇದುವರೆಗೆ ಸರ್ಕಾರದಿಂದ ಆಗಿಲ್ಲ. ಸರ್ಕಾರ 7ನೇ ವೇತನ ಆಯೋಗದ ಶಿಫಾರಸನ್ನು ಅಂಗೀಕಾರ ಮಾಡ್ಕೊಂಡಿದೆ, ಆದರೆ ಅಧಿಕೃತವಾಗಿ ಗೆಜೆಟ್ ನೋಟಿಫಿಕೇಷನ್ ಹೊರಡಿಸ್ಬೇಕಲ್ಲ, ಇದುವರೆಗೆ ಹೊರಡಿಸಿಲ್ಲ. ಇದರಿಂದಾಗಿ ಇದುವರೆಗೆ ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಸಿಗಬೇಕಾದಂಥ 10% addl pension ಇದುವರೆಗೆ ಸಿಗೋಂಥ ಭಾಗ್ಯ ಸಿಕ್ಕಿಲ್ಲ. ನಿವೃತ್ತ ನೌಕರರು ಪಿಂಚಣಿದಾರರ ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರ ಎಲ್ಲ ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ addl pension 10% ಕೊಡೋದ್ರ ಬಗ್ಗೆ ಚಿಂತನೆ ನಡೆಸಿದೆ ಅಂತ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಹೊಸ ವರ್ಷದ ಶುಭ ಸಂದರ್ಭದಲ್ಲಿ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ 10% addl pension ಅಧಿಕೃತ ಅಧಿಸೂಚನೆ ಆಗ್ಬೋದು ಅನ್ನೋ ನಿರೀಕ್ಷೆಗಳಿದೆ. ಈ ಬಗ್ಗೆ ನಿವೃತ್ತ ಸರ್ಕಾರಿ ನೌಕರರ ಸಂಘ, ಸರ್ಕಾರಿ ನೌಕರರ ಸಂಘ ಹಾಗೂ ಸಂಘಟನೆಯ ವಿವಿಧ ಸಂಘಟನೆಗಳು, ನಿವೃತ್ತ ಸರ್ಕಾರಿ ನೌಕರರ ವೇದಿಕೆ ಸೇರಿದಂತೆ ಪ್ರತಿಯೊಬ್ಬರು ಮನವಿಯನ್ನು ಸಲ್ಲಿಸಿದರು. ನಾನು ವಿಶೇಷವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಮನವಿಯನ್ನು ಮಾಡ್ಕೊಳ್ಳೋದೇನೆಂದರೆ, ಮುಂದೆ ನೀವು ಕೂಡ ರಿಟೈರ್ಡ್ ಆಗ್ತೀರಿ, ನೀವು ಕೂಡ ನಿವೃತ್ತ ನೌಕರರಾಗ್ತೀರಿ. ಆವಾಗ ನಿಮಗೂ ಸಮಸ್ಯೆ ಆಗಬಾರ್ದು ಅಂದರೆ ಈಗ ಹಾಲಿ ಇರುವಂಥ ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ 10% addl pension ಕೊಡಿಸುವಂಥ ವ್ಯವಸ್ಥೆಗೆ ಮುಂಚೂಣಿಯಲ್ಲಿ ಹೋರಾಟಗಳನ್ನು ಮಾಡಬೇಕಾಗತ್ತೆ. ನೌಕರ ಸಂಘದ ಅಧ್ಯಕ್ಷರಾದ CS Shadakshari ಅವರು ಈ ಬಗ್ಗೆ ಗಮನ ಹರಿಸಿ ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಆಗ್ತಿರುವಂಥ ಅನ್ಯಾಯವನ್ನು ಸರಿಪಡಿಸಿ 10% addl ಪೆನ್ಷನನ್ನು ತಕ್ಷಣ ಗೆಜೆಟ್ ನೋಟಿಫಿಕೇಷನ್ ಹೊರಡಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಳ್ತೀವಿ. ಇದೇ ಜನವರಿ ಒಳಗೆ ಅದು ಅಧಿಸೂಚನೆ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ. ಅದ್ರ ಜೊತೆಯಲ್ಲಿ ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ನಾನು ಈ ಮೊದಲೇ ಹೇಳಿದ ಹಾಗೆ ಏನು 1/7/2022ರಿಂದ 31/7/2024ರ ನಡುವೆ, 2 ಇಯರ್ಸ್ ನಡುವೆ ಯಾರ್ಯಾರು ರಿಟೈರ್ಡ್ ಆಗಿದ್ದಾರೆ, ಸುಮಾರು 26ರಿಂದ 27 ಸಾವಿರ ಸರ್ಕಾರಿ ನೌಕರರು, ಅವರಿಗೆ ಏಳನೇ ವೇತನ ಆಯೋಗದ ಪ್ರಕಾರವೇ ಅವರಿಗೆ ಪೆನ್ಷನ್ ಬೆನಿಫಿಟ್ಸ್ಗಳನ್ನು ಕೊಡಬೇಕು. DCRG ಇರ್ಬೋದು, EL encashment ಇರ್ಬೋದು, ಕಮ್ಯುಟೇಷನ್ ಇರ್ಬೋದು, ಎಲ್ಲ ಸೌಲಭ್ಯಗಳನ್ನು ಏಳನೇ ವೇತನ ಆಯೋಗದ ಶಿಫಾರಸ್ಸಿನ ಪ್ರಕಾರವೇ ಮಾಡಬೇಕು. ಆರನೇ ವೇತನ ಆಯೋಗದ ಶಿಫಾರಸ್ಸಿನ ಪ್ರಕಾರ ಮಾಡಬಾರ್ದು. ಈ ಬಗ್ಗೆ ಸರ್ಕಾರ ಗಮನ ಹರಿಸಿ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಕೊಡಬೇಕಾದಂಥ ಪೆನ್ಷನ್ ಬೆನಿಫಿಟ್ಸನ್ನು ತಕ್ಷಣ ಕೊಡುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು. ಅದ್ರ ಜೊತೆಯಲ್ಲಿ 60 ವರ್ಷ ರಿಟೈರ್ಡ್ ಆದ ನಂತರ ವಯೋಸಹಜ ಕಾಯಿಲೆಗಳು ಬಂದೇ ಬಂದೇ ಬರ್ತವೆ. ಬರುವಂಥ ಅಲ್ಪ ಸ್ವಲ್ಪ ಪಿಂಚಣಿಯಲ್ಲಿ ಮಂತ್ಲಿ ಮೆಡಿಷನ್ಗಳನ್ನು ತಗೊಳ್ಬೇಕಾ, ಆರೋಗ್ಯನ ತೋರಿಸ್ಕೊಂಬೇಕಾ, ಏನು ಮಾಡಬೇಕು? ಇಷ್ಟು ವರ್ಷ ಸರ್ಕಾರಕ್ಕೋಸ್ಕರ, ಜನಗಳಿಗೋಸ್ಕರ ದುಡಿದು ರಿಟೈರ್ಡ್ ಆಗಿರೋದಲ್ವಾ? ಅಂಥವರಿಗೆ ಉಚಿತ ಚಿಕಿತ್ಸೆ ಕೊಟ್ಟರೆ ತಪ್ಪೇನು? ಈ ಬಗ್ಗೆ ಸರ್ಕಾರ ಗಂಭೀರವಾಗಿ ಚಿಂತನೆಯನ್ನು ಮಾಡಿ ಪ್ರತಿಯೊಬ್ಬ ನಿವೃತ್ತ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರು ಹಾಗೂ ಕುಟುಂಬ ವರ್ಗದವರಿಗೆ ಏಳನೇ ವೇತನ ಆಯೋಗ ಏನು ರೆಕಮೆಂಡೇಶನ್ ಮಾಡಿತ್ತಲ್ಲ ಸೂರ್ಯಕಿರಣ ಯೋಜನೆ ಅಂತ, ಆ ಸೂರ್ಯಕಿರಣ ಯೋಜನೆಯನ್ನು ತಕ್ಷಣ ಜಾರಿ ಮಾಡಬೇಕು. ಅದು ಆಗಿಲ್ಲ ಅಂದರೆ KSS Karnataka ಆರೋಗ್ಯ ಸಂಜೀವಿನಿ ಯೋಜನೆಯನ್ನಾದರೂ ಜಾರಿ ಮಾಡಬೇಕು. ಹೊಸ ವರ್ಷಕ್ಕೆ ಹೊಸ ಶುಭ ಸುದ್ದಿ ಸಿಗತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಈ ದಿನ ನಿಮ್ಮ ಜೊತೆ ವಿಚಾರವನ್ನು ಹಂಚ್ಕೊಳ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.